ಅಥಣಿ ಕ್ಷೇತ್ರದಲ್ಲಿ ಶಿಕ್ಷಣ ರಂಗದಲ್ಲಿ ಒಂದು ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇವತ್ತು ನಾವು ಇಡ್ತಾ ಇದ್ದೇವೆ. ವಿಶೇಷವಾಗಿ ಇವತ್ತು ವೆಟರ್ನರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗಿ ಎರಡನೇ ವರ್ಷದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತು ಅನೇಕ ಹೊಸ ಶಾಲೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅಥಣಿ ಕ್ಷೇತ್ರದಲ್ಲಿ 8 ಹೊಸ ಹೈಸ್ಕೂಲ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಅಥಣಿಯಲ್ಲಿ ಬಹುದಿನಗಳಿಂದ ನಮ್ಮ ಮಾಧ್ಯಮ ಸ್ನೇಹಿತರು, ಅನೇಕ ವಿಚಾರವಾದಿಗಳು ಸ್ವಾತಂತ್ರ್ಯ ಸಿಕ್ಕ 78 ವರ್ಷಗಳ ಗತಿಸಿದರೂ ಕೂಡ ಅಥಣಿಯಲ್ಲಿ ಒಂದು ಹೈಸ್ಕೂಲ್, ಸರ್ಕಾರಿ ಹೈಸ್ಕೂಲ್ ಇಲ್ಲ ಅಂತಕ್ಕಂಥ ಕೊರಗಿತ್ತು. ಆ ಕೊರಗನ್ನ ಇವತ್ತು ನಾವು ನೀಗಿಸುವಂತ ಕೆಲಸವನ್ನ ಮಾಡಿ ಅಥಣಿ ನಗರದಲ್ಲಿ 2 ಹೈಸ್ಕೂಲ್ಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ದ್ವಿಭಾಷಾ ಶಿಕ್ಷಣ ನೀತಿಯಿಂದ ಇವತ್ತು ಅಥಣಿಯಲ್ಲಿ ನಾವು ಸುಮಾರು 11 ಇಂಗ್ಲಿಷ್ ಮತ್ತು ಕನ್ನಡ ಭಾಷೆಯ ಶಾಲೆಗಳನ್ನು ಪ್ರಾರಂಭ.